ಓಕೆ ಸರ್, ಹಾಗೆ ಈಗ ಮುಂದಿನ ಪ್ರಶ್ನೆ, ಯಾವುದೇ ಒಂದು ಧರ್ಮ ಅಂತ ಬಂದಾಗ ಅದಕ್ಕೆ ಕೆಲವೊಂದು ನಿರ್ಬಂಧನೆಗಳಿರುತ್ತೆ. ನಾವ್ ಇಷ್ಟನ್ನ ಮಾಡಬೇಕು, ಇಷ್ಟನ್ನ ಮಾಡಬಾರ್ದು ಅನ್ನುವಂಥದ್ದು. ತಾವು ಒಂದು ಸಂದರ್ಶನದಲ್ಲಿ ಮಾತನಾಡುವಾಗ ಹೇಳ್ತೀರಾ, ದಲಿತರು ಕತ್ತರಿಸಿರುವಂತಹ ಮಾಂಸನ ಮುಸ್ಲಿಮರು ತಿನ್ಲಿ ನೋಡೋಣ ಅನ್ನುವಂಥದ್ದು.
ನಾನು ಯಾವತ್ತೂ ಹಂಗೆ ಹೇಳಿಲ್ಲ.
ನಾನು ಸಾಮಾಜಿಕ ಮಾಧ್ಯಮದಲ್ಲಿ ಒಂದ್ ಕಡೆ ನೋಡಿದ್ದೆ.
ಇಲ್ಲ, ನಾನು ಯಾವತ್ತೂ ಹಂಗೆ ಹೇಳಿಲ್ಲ.
ಹ್ಮ್.
ಅದನ್ನ ಯಾರೋ ಒಬ್ರು ನನಗೆ ತಿರ್ಚಿ ಹೇಳಿದ್ದಾರೆ.
ಹಾ.
ನಾನು ಯಾವತ್ತೂ ಹಂಗೆ ಹೇಳಿಲ್ಲ.
ಹ್ಮ್.
ಮಾಂಸ ಕತ್ತರಿಸೋದು ಇದು ಅದು ನಾನೇನು ಮಾತಾಡಿಲ್ಲ.
ಓಕೆ.
ನಮಗೆ ಆದಷ್ಟು ನನ್ನ ಪ್ರಕಾರ ಪ್ರಾಣಿಗಳನ್ನ ನಾವು ಕಡಿಮೆ ತಿನ್ಬೇಕು.
ಹ್ಮ್. ಹ್ಮ್.
ನಾನು ಎಲ್ಲ ತಿಂತೀನಿ, ಏನು ಕೊಟ್ಟರು ನಾನು ತಿಂತೀನಿ, ನಾನು ಏನು ಕೊಟ್ಟರು ನಾನು ತಿಂತೀನಿ.
ಹಾಗಾದ್ರೆ ನೀವು ನಾನ್ ವೆಜಿಟೇರಿಯನ್? ಹ್ಮ್.
ಆದರೆ ನಾನು ಆದಷ್ಟು ಪ್ರಾಣಿಗಳನ್ನ ಕಡಿಮೆ ತಿಂತೀನಿ.
ಹ್ಮ್. ಹ್ಮ್.
ಯಾಕಂದ್ರೆ ಅವು ಬದುಕಬೇಕು, ಅವು ಒಂದು ಜೀವ ಇರುತ್ತೆ, ಯಾಕೆ ಅದು ಒಂದು ಕಡಿಮೆ ತಿನ್ಬೇಕು.
ಹ್ಮ್. ಓಕೆ.
ಬಟ್ ಯಾರು ಕೊಟ್ಟರು, ಇವಾಗ ಬುದ್ಧನ ವೆಜಿಟೇರಿಯನಿಸಮ್ ಪರವ ನಾನು ಇರ್ತೀನಿ.
ಹ್ಮ್. ಹ್ಮ್.
ಮತ್ತೆ ನೀವು ನಮಗೆ ದನದ ಮಾಂಸ ತಿಂದಿದ ತಕ್ಷಣ ಅವ್ನು ಕೆಟ್ಟವನು, ಅವನು ದನದ ನಾವು ಕೋಳಿ ಕುರಿ ತಿಂದ್ರೆ ಅದು ಪರವಾಗಿಲ್ಲ, ಈ ರೀತಿ ನಾನು ನೋಡಲ್ಲ.
ಹ್ಮ್. ಹ್ಮ್. ಎಲ್ಲವೂ ಜೀವಿಗಳೇ ಅಂತ.
ಎಲ್ಲ ಜೀವಿಗಳೇ, ಎಲ್ಲದಕ್ಕೂ ನೋವಾಗತ್ತೆ, ಎಲ್ಲದಕ್ಕೂ ಹಿಂಸೆ ಆಗತ್ತೆ.
ಹ್ಮ್. ಹ್ಮ್.
ಸೊ ಆ ರೀತಿ ಆ ಸ್ಟೇಟ್ಮೆಂಟ್ ನಾನು ಯಾವತ್ತೂ ಕೊಟ್ಟಿಲ್ಲ.
ಓಕೆ, ನಮ್ಗೊಂದು ಸ್ಪಷ್ಟನೆ ಸಿಕ್ಕಂಗ ಆಯ್ತು ಇವಾಗ.
ಅದು ಒಂದು ಆ ಸ್ಟೇಟ್ಮೆಂಟ್ ನಾನು ಯಾವತ್ತೂ ಕೊಟ್ಟಿಲ್ಲ.
ಹಾ. ಹಾ.
ದಲಿತರು ಮುಸಲ್ಮಾನರ ಮೇಲೆ ನಾನು ಕಟ್ಟಿಡೋದು ಒಂದು ಉದ್ದೇಶ ನಂದು ಯಾವತ್ತೂ ಇರಲ್ಲ.
ಹ್ಮ್. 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 ಹ್ಮ್.
ಯಾಕಂದ್ರೆ ದಲಿತರಿಗೂ ಬ್ರಾಹ್ಮಣ್ಯದ ಶೋಷಣೆ ಇದೆ, ಮುಸಲ್ಮಾನರಿಗೂ ಹಿಂದುತ್ವದ ಶೋಷಣೆ ಇದೆ.
ಹ್ಮ್. ಹ್ಮ್.
ಮತ್ತೆ ಮುಸಲ್ಮಾನರು ಇಸ್ಲಾಂ ಒಳಗೂ ಕೂಡ ಬೇರೆ ಬೇರೆ ತರ ತಾರತಮ್ಯಗಳಿದೆ.
ಹ್ಮ್.
ಸೊ ನಾನು ಹಿಂಗೆ ಸಮುದಾಯ ಸಮುದಾಯ ಮೇಲೆ ಕಟ್ಟಿಡಲ್ಲ.
ಹ್ಮ್.
ಬಟ್ ನಮಗೆ ಆದಷ್ಟು ನನಗೆ ಈ ಹಲಾಲು ಜಟ್ಕ ಇದೆಲ್ಲ ಬಂದಾಗ ನನಗೆ ಅನಿಸ್ತು, ನಾವು ಯಾಕೆ ಪ್ರಾಣಿಗಳನ್ನ ಹೆಂಗ್ ಕೊಲ್ಲಬೇಕು ಅನ್ನೋ ಚರ್ಚೆಗಿಂತ ಪ್ರಾಣಿಗಳು ಹೆಂಗೆ ಉಳಿಸಿ ಬೆಳೆಸಿ ಪ್ರೀತಿ ಕೊಡಬೇಕು ಅಂತ ನಾವು ಆಲೋಚನೆ ಮಾಡೋದು ಹೆಚ್ಚು ಮುಖ್ಯ ಅಂತ ಹೇಳಿ.
ಹ್ಮ್. ಹ್ಮ್. ಒಳ್ಳೇದು ಸರ್. ಹಾಗೆ ತಾವು ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿರುವಂಥದ್ದು, ಈಗ ಹಿಂದೂ ಧರ್ಮ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಇಸ್ಲಾಂ ಧರ್ಮ, ಈ ಮೂರು ಧರ್ಮಗಳು ಕೂಡ ಆಮದು ಮಾಡ್ಕೊಂಡಿರುವಂಥ ಧರ್ಮಗಳು ಅಂತ ಹೇಳ್ತೀರಾ.
ಹೌದು, ಅದೇ ಹೇಳಿದೆ.
ಹಾಗೆ ನೋಡೋದಾದ್ರೆ ಭಾರತದ ಮೂಲ ಧರ್ಮ ಯಾವ್ದು ಹಾಗಿದ್ರೆ?
3,500 ವರ್ಷದ ಹಿಂದೆ ಆರ್ಯನ್ನವರು ಬಂದಿದ್ದಾಗ, ಆರ್ಯನವರು ವಲಸೆಯಾಗಿ ಬಂದಾಗ ವೇದಗಳು, ವರ್ಣಾಶ್ರಮ, ಸಂಸ್ಕೃತ ಆರ್ಯನವರು ತಂದು ಇಲ್ಲಿರೋ ದ್ರಾವಿಡ ಮೂಲ ನಿವಾಸಿಗಳ ಮೇಲೆ ಹೇರಿದರೆ, ಅದು ಒಂದು ಹಿಂಸಾತ್ಮಕವಾಗಿ ಹೇರಿದರೆ ಅಂತ ಆರೋಪ ಇದೆ, ಬಿತ್ತಿದರೆ ಅದರಿಂದ ವೈದಿಕ ಪರಂಪರೆ ಬಂದಿದೆ ಹಿಂದೂ ಧರ್ಮ.
ಹ್ಮ್. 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 ಹ್ಮ್.
ಕ್ರೈಸ್ತ ಧರ್ಮ ಸೇಂಟ್ ಥಾಮಸ್ ಇಂದ ಅಲ್ಲಿ ಈ ಒಂದು ಮಿಡ್ಲ್ ಈಸ್ಟ್ ಇಂದ ಸೇಂಟ್ ಥಾಮಸ್ ಇಂದ ಯುರೋಪ್ಗೆ ಹೋಗೋಕ್ಕಿಂತ ಮುಂಚೆನೆ ಇಂಡಿಯಾಗೆ ಬಂದು, ಕೇರಳಕ್ಕೆ ಬಂದು, ಈ ಮಲಬಾರ್ಗೆ ಬಂದು ಅಲ್ಲಿ ಕ್ರೈಸ್ತ ಧರ್ಮ, ಭಾರತದಲ್ಲಿ ಕ್ರೈಸ್ತ ಧರ್ಮ ಶಿಕ್ಷಣದಲ್ಲಿ, ಆರೋಗ್ಯದಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದೆ.
ಹ್ಮ್.
ಪ್ರಪಂಚದಲ್ಲಿ ಬಹಳ ಹಾನಿಕಾರವಾಗಿದೆ.
ಹ್ಮ್.
2000 ವರ್ಷದಲ್ಲಿ ಬಹಳ ಹಾನಿ ಮಾಡಿದೆ.
ಹ್ಮ್. ಹ್ಮ್.
ಅಮೆರಿಕಗಳಲ್ಲಿ, ಯುರೋಪಲ್ಲಿ ಬಹಳ ಹಾನಿ ಮಾಡಿದೆ.
ಹ್ಮ್.
ಆದರೆ ಈ ಆಫ್ರಿಕಾದಲ್ಲಿ, ಆದರೆ ಇಂಡಿಯಾದಲ್ಲಿ ಬಹಳ ಒಳ್ಳೇದು ಮಾಡಿದೆ.
ಹ್ಮ್.
ಇಸ್ಲಾಮ ಧರ್ಮ ಅರಬ್ ಟ್ರೇಡರ್ಸ್ ಇಂದ ಬಂದು, ಅದು ಮೂಲತಃ ಬಂದು 6ನೇ 7ನೇ ಶತಮಾನದಿಂದ, ಆಮೇಲೆ 10ನೇ ಶತಮಾನ ಆದಮೇಲೆ ಒಂದು ಅಗ್ರೆಸಿವ್ ಗೋರಿ, ಗಜ್ನಿ ಇವರಿಂದ ಒಂದು ಅಗ್ರೆಸಿವ್ ಇಸ್ಲಾಂ ಬಂದಿತ್ತು. ಬಟ್ ಅದಕ್ಕಿಂತ ಮುಂಚೆ ಅರಬ್ ಟ್ರೇಡರ್ಸ್ ಇಂದ ಬಂದಿದೆ ಇಸ್ಲಾಂ. ಇವು ಮೂರು ಕೂಡ ಹೊರಗಿಂದ ಬಂದಿರೋ ಸಿದ್ಧಾಂತಗಳು, ಹೊರಗಿಂದ ಬಂದಿರೋ ಧರ್ಮಗಳು. ನಮ್ಮ ದೇಶದ ಆಮದು ಮಾಡಿರೋ ಧರ್ಮ ಅಲ್ದಿರೋ ನಮ್ಮ ಮೂಲ ಧರ್ಮ ಯಾವುದು ಅಂದ್ರೆ ನಮ್ಮ ಬುಡಕಟ್ಟು ಆದಿವಾಸಿ ಧರ್ಮ. ಈ ಆದಿವಾಸಿ ಧರ್ಮ ಸರಣ ಧರ್ಮ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಸರಣ ಧರ್ಮ ಅನ್ನೋದು ಅವರೇ ಒಂದು ಪ್ರತ್ಯೇಕ ಮಾನ್ಯತೆ. ಆದಿವಾಸಿಗಳು ಜಾರ್ಖಂಡು, ಛತ್ತೀಸ್ಗಢ, ಈ ಒಂದು ಒರಿಸ್ಸಾ, ಈ ಆದಿವಾಸಿಗಳು ನಮ್ಮನ್ನ ಹಿಂದೂ ಕಾಲನಲ್ಲಿ ಹಾಕ್ಬೇಡಿ, ನಾವು ಹಿಂದೂ ಅಲ್ಲ, ನಾವು ಕ್ರೈಸ್ತರೂ ಅಲ್ಲ, ನಾವು ಮುಸಲ್ಮಾನರು ಅಲ್ಲ, ನಮ್ಮದೇ ಆದ ಸರಣ ಆದಿವಾಸಿ ಧರ್ಮ, ನಮ್ಮದೇ ಆದ ಒಂದು ನಮ್ಮ ಪೂರ್ವಜರನ್ನ ಗೌರವಿಸೋದು, ಒಂದು ಕಾಡು ಮರ, ಒಂದು ಸೂರ್ಯ, ಒಂದು ಪರಿಸರನ ಗೌರವಿಸೋದು, ನಮ್ಮದೇ ಆದ ವಿಶೇಷವಾದ ಸಂಪ್ರದಾಯ ಇದೆ. ಅದೇ ನಮ್ಮ ದೇಶದ, ನಮ್ಮ ಪ್ರಪಂಚದ ಮೂಲ ಧರ್ಮ. ಸೊ ಆ ಧರ್ಮ ನಾನು ಕೂಡ ಮಾತಾಡಿದೆ. ಕಾಂತಾರ, ಭೂತಕೋಲ ದೈವಾರಾಧನೆ, ಅವಾಗ ಬಹಳ ವಿರೋಧ ಬಂತು. ಆಮೇಲೆ ಒಂದು ವಾರ, 2 ವಾರ, ಒಂದ್ ತಿಂಗಳಾಗುವಷ್ಟೊತ್ತಿಗೆ ಚೇತನ್ ನೀವ್ ಹೇಳಿದ್ ನಿಜ ಅಂತ ಗೊತ್ತಾಯ್ತು. ಭೂತಕೋಲ ದೈವಾರಾಧನೆ ಡೈರೆಕ್ಟರ್ ಹೇಳಿದ್ರು, ಇದು ನಾನ್ ಹಿಂದೂ, ನಿಮ್ ಇಷ್ಟ, ನೀವೇನಾದ್ರು ಕರ್ಕೊಳ್ಳಿ, ಆದ್ರೆ ಇದು ಹಿಂದೂ ಪರಂಪರೆ ಆದ್ರು. ಈ ಭೂತಕೋಲ ದೈವಾರಾಧನೆ ಹಿಂದೂ ಪರಂಪರೆ ಅಂತ ಹೇಳ
ನಾನು ಪ್ರಾರಂಭದಲ್ಲಿ ಅದ್ ನೋಡಿದಾಗ ನನಗೂ ಬಹಳ ಆಶ್ಚರ್ಯ ಆಯ್ತು, ಏನ್ ಈ ತರ ಸ್ಟೇಟ್ಮೆಂಟ್ ಹೇಳ್ಬಿಟ್ರಿ ನೀವು ಅಂತ.
ಇದು ಹಿಂದೂ ಪರಂಪರೆ ಅಂತ ಹೇಳಕ್ಕಾಗಲ್ಲ. ಇದು ಮೂಲತಃ ಈ ಒಂದು ಪೂರ್ವಜರನ್ನು ಗೌರವಿಸೋದು ಅದೇನು ಒಂದು ವೇದಗಳಲ್ಲಿ ಬಂದಿಲ್ಲ. ಇದು ಭೂತಾರಾಧನೆ, ದೈವಾರಾಧನೆ. ನೀವು ಒಂದು ಪಂಜುರ್ಲಿ ಅನ್ನೋದು ಹಿಂದೂ ಧರ್ಮ, ವೈದಿಕ ಧರ್ಮಕ್ಕೆ 3,500 ವರ್ಷದ ಹಿನ್ನೆಲೆ. ಈ ಪಂಜುರ್ಲಿ ಸಣ್ಣ ಹಂದಿಯ 5,000 ವರ್ಷದ ಹಿನ್ನೆಲೆ. ಹಾಗಿದ್ದಾಗ ವೈದಿಕ ಧರ್ಮಕ್ಕಿಂತ ಮುಂಚೆ ಇತ್ತು. ಸೊ ಈ ಒಂದು ಆಚರಣೆಗಳು, ಒಂದು ಆದಿವಾಸಿ ಆಚರಣೆಗಳನ್ನ ಈ ಒಂದು ಹಿಂದೂ ಧರ್ಮ ವೈದಿಕ ಪರಂಪರೆ ನಮದಾಗಿಸ್ಕೊಂಡಿದೆ, ನನದಾಗಿಸ್ಕೊಂಡಿದೆ ಅನ್ನೋದು ಒಂದು ರೀತಿ ಅದು ಹೈಜಾಕ್ ಅನ್ಬೋದು, ಕೋಆಪ್ಟ್ ಅನ್ಬೋದು, ಅಪ್ರೋಪ್ರಿಯೇಟ್ ಅನ್ಬೋದು.
ಅಂದ್ರೆ ಮೂಲವಾಗಿ ಹಿಂದೂ ಧರ್ಮದಲ್ಲ ಅಂತ.
ಮೂಲವಾದಿ ಹಿಂದೂ ಧರ್ಮದಲ್ಲ. ಹಿಂದೂ ಧರ್ಮದ ಒಂದು ಅದರ ಪ್ರತಿಭೆ ಏನಿದೆ ಅಂದ್ರೆ ಅದು ಏನೇನ್ ಬೇಕಾದ್ರೂ ಒಳಗ್ ತಗೊಂಡ್ಬಿಡತ್ತೆ ಸಾಧ್ಯತೆಗಳಿದೆ. ಇದು ನಮ್ಮದೇ. ಇವಾಗ ಬುದ್ಧ ಅನ್ನೋನು ವೈದಿಕ ಪರಂಪರೆ ವಿರುದ್ಧ ನಿಂತ್ಕೊಂಡು ವೇದಗಳನ್ನ ಪ್ರಶ್ನೆ ಮಾಡ್ಕೊಂಡು ಒಂದು ಪ್ರತ್ಯೇಕ ಧರ್ಮ ಸ್ಥಾಪನೆ ಮಾಡಿದ್ರು. ಇವಾಗ ಬುದ್ಧನ 9ನೇ ದಶಾವತಾರ ಮಾಡ್ಕೊಂಡು ಎಲ್ಲರೂ ನಮ್ಮ ಮನೆಗೆ ಯಾವ ಧರ್ಮ ಮಾಡಿದ್ರು ಹಿಂದೂ ಧರ್ಮ ಮಾಡೋರೆಲ್ಲ ಬುದ್ಧ ಕೊಡ್ತಾರೆ. ಬುದ್ಧ ವೈದಿಕ ಧರ್ಮ ವಿರುದ್ಧ ಅವರ ಪ್ರತ್ಯೇಕ ಧರ್ಮ ಸ್ಥಾಪನೆ ಮಾಡಿದ್ರು. ಸೊ ಹಾಗಿದ್ದಾಗ ಹಿಂದೂ ಧರ್ಮದ ಶಕ್ತಿ ಅದೇ. ಈ ಭೂತಕೋಲ ದೈವಾರಾಧನೆ ಮೂಲತಃ ಆದಿವಾಸಿ ಅಂದ್ರೂ ಹಿಂದೂ ಧರ್ಮ ಒಳಗ್ ತಗೊಂಡ್ಬಿಟ್ಟಿದೆ. ನಮಗೆ ಅದನ್ನ ಅದರ ಪ್ರತ್ಯೇಕತನ ಉಳಿಸಿ, ಅದ್ರ ಪ್ರತ್ಯೇಕತನ ಗೌರವಿಸಿ, ನೀವು ಯಾವ್ದನ್ನ ಬೇಕಾದ್ರೂ ಪೂಜೆ ಮಾಡಿ, ಆದ್ರೆ ಅದನ್ನ ಹಿಂದೂ ಅನ್ನಕ್ಕೆ ಹೇಳಬೇಡಿ, ಅದು ನಮ್ಮ ಭಾರತದ ಸಂಸ್ಕೃತಿ ಅನ್ನಿ. ಇವಾಗ ಡೈರೆಕ್ಟರ್ ಏನ್ ಹೇಳಕ್ ಶುರು ಮಾಡಿದ್ದಾರೆ ಅಂದ್ರೆ ಹಿಂದೂ ಅನ್ನೋ ಭೂತಕೋಲ ದೈವಾರಾಧನೆ ಹೇಳ್ತಾ ಇಲ್ಲ. ಇವಾಗ ಹೇಳೋದು ನಮ್ ನೆಲದ ಸಂಸ್ಕೃತಿ, ನಮ್ಮ ಮಣ್ಣಿನ ಸಂಸ್ಕೃತಿ. ಇವಾಗ
ಸಂಸ್ಕೃತಿ ಅಂತ ತಗೊಳ್ಬೋದು ಅದನ್ನ.
ನಮ್ಮ ಮಣ್ಣಿನ ನೆಲದ ಅಂತ ತಗೊಂತಾರೆ ಹೊರತು ಹಿಂದೂ ಅಂತ ತಗೊಂಡಿಲ್ಲ.
ಓಕೆ.
ಸೊ ನೀವು ಯಾವ್ದನ್ನ ಅದನ್ನ ವ್ಯಾಖ್ಯಾನಿಸ್ತೀರಾ ಅನ್ನೋದು ಬಹಳ ಮುಖ್ಯ. ನಮ್ಮ ದೇಶದಲ್ಲಿ ಬರೀ ಮೂರು ಧರ್ಮಗಳಿಲ್ಲ, ಹಿಂದೂ ಧರ್ಮ, ಇಸ್ಲಾಮ ಧರ್ಮ, ಕ್ರೈಸ್ತ ಧರ್ಮ ಮಾತ್ರ ಅಲ್ಲ, ಸಾವಿರಾರು ಧರ್ಮಗಳಿದೆ.
ಹ್ಮ್ ಹ್ಮ್
ಆದಿವಾಸಿ ಧರ್ಮಗಳಿದೆ, ಬಸವ ಧರ್ಮ ಇದೆ, ಅದಕ್ಕೂ ಹೋರಾಟ ಮಾನ್ಯತೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಬೌದ್ಧ ಧರ್ಮ ಇದೆ, ಸಿಖ್ ಧರ್ಮ ಇದೆ, 2014 ಜೈನ ಧರ್ಮ ಸಿಕ್ತು ಮಾನ್ಯತೆ.
ಹ್ಮ್ ಹ್ಮ್ ಹ್ಮ್
ನನ್ನ ಪ್ರಕಾರ ಉತ್ತಮವಾದ ಆಧುನಿಕ ಧರ್ಮ ಅಂದ್ರೆ ಬಾಬಾ ಸಾಹೇಬ್ರನ ನವಯಾನ.
ಹ್ಮ್
ಆ ನವಯಾನ ನ್ಯೂ ಬುದ್ಧಿಸಂ ಬಹಳ ಅದ್ಭುತವಾಗಿದೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ದೇಶದ ಹೇಗೆ ನಮಗೆ ಒಂದು ಭಾಷೆಯ ವೈವಿಧ್ಯತೆ ಇದೆಯೋ,
ಅದೇ ನವಯುಗದ ಕಲ್ಪನೆ ಅಂತಾರಲ್ಲ ಆತರ. ಹ್ಮ್ ಹ್ಮ್
ನಮ್ಗೆ ಹೇಗೆ ಭಾಷೆಯ ವೈವಿಧ್ಯತೆ ಇದೆಯೋ, ನಮ್ಗೆ ಹೇಗೆ ಲಿಂಗದ ವೈವಿಧ್ಯತೆ ಇದೆಯೋ, ಗಂಡಸರು ಹೆಂಗಸರು ಟ್ರಾನ್ಸ್ಜೆಂಡರ್ ಅಂತ ಲಿಂಗತ್ವದ ವೈವಿಧ್ಯ, ಜೋಗಪ್ಪ ಜೋಗಿನಿ ಲಿಂಗದ ವೈವಿಧ್ಯತೆ, ಹಾಗೆ ನಮಗೆ ಧಾರ್ಮಿಕ ವೈವಿಧ್ಯತೆಯೂ ಬಹಳ ವಿಶೇಷವಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಭಾರತದ ವೈವಿಧ್ಯತೆ ಬಹಳ ಮುಖ್ಯ. ಆ ವೈವಿಧ್ಯತೆಗೆ ಸಾಕಲ್ಲ, ಆ ವೈವಿಧ್ಯತೆ ನಡುವೆ ಒಂದು ಸಮಾನತೆ ತರಬೇಕು, ಅದು ನನ್ನ ಗುರಿ.
ಹ್ಮ್ ಹ್ಮ್. ಓಕೆ, ಒಟ್ಟಾರೆಯಾಗಿ ಚೇತನ್ ಅವ್ರಿಗೆ ಹಿಂದೂ ಧರ್ಮದ ಬಗ್ಗೆ ಗೌರವ ಇದೆ ಆಗಿದ್ರೆ?
ನನಗೆ ಯಾವ ಧರ್ಮದ ಬಗ್ಗೆ ಗೌರವ ಅಗೌರವ ಅಲ್ಲ, ನನಗೆ ಅಸಮಾನತೆ, ಮೌಢ್ಯ ಮತ್ತೆ ಹಿಂಸೆ ಇದೆಲ್ಲ ನಾನು ಒಪ್ಪಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಧರ್ಮಗಳಂದ್ರೆ ಹಿಂದೂ ಧರ್ಮ, ಇಸ್ಲಾಮ ಧರ್ಮ, ಕ್ರೈಸ್ತ ಧರ್ಮ, ಇದರಲ್ಲಿ ಈ ಮೂರು ಧರ್ಮಗಳಲ್ಲಿ ನನ್ಗೇನ್ ಕಾಣುತ್ತೆ ಅಂದ್ರೆ ಅದ್ರಲ್ಲಿ ಒಳ್ಳೆ ಅಂಶಗಳಿದೆ, ಒಳ್ಳೇದಿದೆ.
ಹ್ಮ್ ಹ್ಮ್
ಇವಾಗ ಭಗವದ್ಗೀತೆಯಲ್ಲಿ ಫಲಾಫಲಗಳನ್ನು ಅಪೇಕ್ಷಿಸಬಾರ್ದು, ಕರ್ತವ್ಯ ಮಾಡಬೇಕು ಅಂತ ಹೇಳುತ್ತೆ, ಅದು ಒಳ್ಳೆ ಆದ ವಿಚಾರ, ಒಳ್ಳೆ ವಿಚಾರನೂ ಇದೆ.
ಹ್ಮ್ ಹ್ಮ್ ಹ್ಮ್
ಬಹುಜನ ಸುಖಾಯ ಬಹುಜನ ಹಿತಾಯ ಚ ಅಂತ ಇದೆ, ಅವೆಲ್ಲ ಒಳ್ಳೇದೇ.
ಹ್ಮ್
ಆದ್ರೆ ಅದರ ನಡುವೆ ಒಂದು ಅಸಮಾನತೆ, ಹಿಂಸೆ ಮತ್ತು ಮೌಢ್ಯ ಇದೆ.
ಹ್ಮ್
ನನ್ನ ಪ್ರಕಾರ ಯಾವ ಧರ್ಮದಲ್ಲಿ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಇರುತ್ತೋ ಅದು ನನ್ನ ಕಣ್ಣಲ್ಲಿ ಉತ್ತಮ ಧರ್ಮ.
ಹ್ಮ್ ಹ್ಮ್
ಎಷ್ಟು ದೇಶಗಳಲ್ಲಿದೆ, ಎಷ್ಟು ಅನುಯಾಯಿಗಳಿದೆ, ಎಷ್ಟು ಗುಡಿಗುಂಡಾರಗಳಿದೆ, ಎಷ್ಟು ಅವೆಲ್ಲ ನಾನು ನೋಡಲ್ಲ, ಪುಸ್ತಕಗಳಿದೆ.
ಹ್ಮ್ ಹ್ಮ್ ಹ್ಮ್
ನಾನೇನು ನೋಡ್ತೀನಿ, ಎಷ್ಟು ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಇದೆ ಅದರಲ್ಲಿ ಬಾಬಾ ಸಾಹೇಬ್ ನವಯಾನದಲ್ಲಿದೆ, ಸರಣ ಆದಿವಾಸಿದಲ್ಲಿದೆ, ಬೌದ್ಧ ಧರ್ಮದಲ್ಲಿದೆ, ಬಸವ ಧರ್ಮದಲ್ಲಿದೆ.
ಹ್ಮ್ ಹ್ಮ್.
ಇವೆಲ್ಲ ಚಿಕ್ಕ ಚಿಕ್ಕ ಧರ್ಮಗಳು ಜನಸಂಖ್ಯೆಯನ್ನು ನೋಡ್ತಾರೆ.